ಎಲ್ರಿಗೂ ನಮಸ್ಕಾರ. ಇವಾಗ ನಾವು ಇದು ತೇರಿಗೆ ಹೋಗಿದ್ವಲ್ಲ, ರುದ್ರೇಶ್ವರ ಸ್ವಾಮಿ ತೇರು ನೋಡಿಕೊಂಡು ಹಾಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ಶ್ರೀನಿವಾಸ ಸಮುದಾಯ ಭವನ ಅಂತ ಇದೆ. ಅಲ್ಲಿ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ಇದು ಶಿವಂದು ಮೇಳ ಮಾಡಿದರು. ಯಾವುದು ಅಂತ ಅಂದರೆ ಭಾರತದ ಪ್ರಸಿದ್ಧ ಜ್ಯೋತಿರ್ಲಿಂಗಗಳ ಪುಣ್ಯ ದರ್ಶನ ಮೇಳ ಅಂತ ಮಾಡಿದ್ದಾರೆ. ನಾನು ಅದನ್ನು ಇದನ್ನು ಲೈವ್ ಆಗಿ ತೋರಿಸೋಣ ಅಂತ ಅಲ್ಲಿಗೆ ಬಂದಿದ್ದೀನಿ ನಾನು. ಒಂದು ನಿಮಿಷ ತೋರಿಸ್ತೀನಿ ನೋಡಿ. ನೋಡಿ ಈ ಥರ ಇದೆ. ಇಲ್ಲಿನೂ ತುಂಬಾ ಚೆನ್ನಾಗಿ ಈ ಥರ ಮಾಡಿದ್ದಾರೆ, ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ನಾನು ಹನ್ನೆರಡು ಜ್ಯೋತಿರ್ಲಿಂಗಗಳು ತೋರಿಸ್ತೀನಿ. ಇದು ಸೋಮನಾಥೇಶ್ವರ. ಇಲ್ಲಿ ಇದನ್ನು ಬರೆದಿದ್ದಾರೆ, ಇದು ನಾನು ಓದ್ತೀನಿ. ಇಲ್ಲಿ ಶಿವನನ್ನು ಸೋಮೇಶ್ವರನ ರೂಪದಲ್ಲಿ ಆರಾಧಿಸಲಾಗುತ್ತಿದೆ. ಈ ಕ್ಷೇತ್ರವು ಗುಜರಾತ್ ರಾಜ್ಯದ ವೇರಾವಲ್ ಸಮೀಪದ ಪ್ರಭಾಸ್ ಪಟ್ಟಣ ಎನ್ನುವ ಸ್ಥಳದಲ್ಲಿದೆ. ಪುರಾಣಗಳಲ್ಲಿ ದಕ್ಷ ಪ್ರಜಾಪತಿ ಮತ್ತು ಚಂದ್ರನ ಕಥೆಯ ಜೊತೆ ಸೋಮ ಸೋಮನಾಥೇಶ್ವರ ಹೆಸರನ್ನು ಉಲ್ಲೇಖಿಸಲಾಗಿದೆ ಅಂತ ಕರೆಯುತ್ತಾರಂತೆ. ಇದು ಸೋಮನಾಥೇಶ್ವರ ದೇವರು. ಇವಾಗ ನಾನು ಮಲ್ಲಿಕಾರ್ಜುನ ಸ್ವಾಮಿ ನಾನು ತೋರಿಸ್ತೀನಿ. ಈ ಕ್ಷೇತ್ರವು ಆಂಧ್ರ ಪ್ರದೇಶದ ಶ್ರೀಶೈಲ ಪರ್ವತದ ಮೇಲೆ ಕೃಷ್ಣಾ ನದಿಯ ಪಾತಾಳಗಂಗೆ ಎಂಬ ಸ್ಥಳದಲ್ಲಿ ಸಮೀಪದಲ್ಲಿದೆ. ಈ ಕ್ಷೇತ್ರಕ್ಕೂ ಶಿವಪಾರ್ವತಿಯ ಮಗ ಕಾರ್ತಿಕೇಯನಿಗೂ ನಿಕಟ ಸಂಬಂಧವಿದೆ ಎಂಬ ಕಥೆ ಇದೆಯಂತೆ. ಇದು ಮಲ್ಲಿಕಾರ್ಜುನ ಸ್ವಾಮಿ. ಇವಾಗ ಮಹಾಕಾಳೇಶ್ವರ ಸ್ವಾಮಿ ತೋರಿಸ್ತೀನಿ ನಾನು. ಇದು ಮಧ್ಯಪ್ರದೇಶದಲ್ಲಂತೆ ಇರೋದು. ಮಧ್ಯಪ್ರದೇಶದ ಉಜ್ಜಯಿನಿಯ ದಟ್ಟ ಮಹಾಕಾಲ ಅಡವಿಯಲ್ಲಿ ಮಹಾಕಾಳೇಶ್ವರ ಕ್ಷೇತ್ರವಿದೆ. ಶ್ರೀಪಾ ನದಿಯ ದಂಡೆಯಲ್ಲಿರುವ ಈ ಸ್ಥಳದಲ್ಲಿ ಶಿವನು ರಾಕ್ಷಸನಾದ ದುಶ್ಯಾಸನನ್ನು ಸೋಲಿಸದೆಂಬ ಪ್ರತಿಭೆ ಪ್ರತೀತಿ ಇದೆ ಅಂತ ಬರೆದಿದ್ದಾರೆ. ಇದು ಮಹಾಕಾಳೇಶ್ವರ ಸ್ವಾಮಿ. ಇವಾಗ ಇಲ್ಲಿ ಓಂಕಾರೇಶ್ವರ ದೇವರು ನೋಡ್ಬೋದು ನೀವು. ಇದು ಓಂಕಾರೇಶ್ವರ. ಇಲ್ಲಿ ಶಿವನನ್ನು ಓಂಕಾರೇಶ್ವರನ ರೂಪದಲ್ಲಿ ಪೂಜಿಸುತ್ತಾರೆ. ಈ ಕ್ಷೇತ್ರವು ಮಧ್ಯಪ್ರದೇಶದ ನರ್ಮದಾ ನದಿ ತೀರದ ಮಧ್ಯಾಂತ ಬೆಟ್ಟದ ಮೇಲಿದೆ. ಇವಾಗ ನೀವು ನೋಡ್ತಾ ಇರೋದು ವೈದ್ಯನಾಥ ಸ್ವಾಮಿ. ಈ ಕ್ಷೇತ್ರವು ಬಿಹಾರದಲ್ಲಿದೆಯಂತೆ. ಬಿಹಾರ್ ರಾಜ್ಯದ ಸಕಲ್ ಪರಗನಾಸ್ ಪ್ರದೇಶದ ಡಿಯೋಗಢ್ ಎಂಬಲ್ಲಿದೆ. ರಾವಣನು ಶಿವನನ್ನು ಕುರಿತು ಮಾಡಿದ ಉಗ್ರ ತಪಸ್ಸಿಗೂ ಈ ಕ್ಷೇತ್ರಕ್ಕೂ ಸಂಬಂಧವಿದೆ ಎಂಬ ಐತಿಹಾಸವಿದೆಯಂತೆ ಇದಕ್ಕೆ. ಇವಾಗ ನಾವು ನೆಕ್ಸ್ಟ್ ನೋಡ್ತಾ ಇರೋದು ಭೀಮಾಶಂಕರ. ಇದು ಭೀಮಾಶಂಕರ ಸ್ವಾಮಿ. ಇದು ಮಹಾರಾಷ್ಟ್ರದ ಪುಣೆಯ ಸಮೀಪದಲ್ಲಿ ಭೀಮಾ ನದಿ ತೀರದ ಸಹ್ಯಾದ್ರಿ ಪರ್ವತದಲ್ಲಿ ಈ ಕ್ಷೇತ್ರವಿದೆ. ಭೀಮನೆಂಬ ದುರುಳನನ್ನು ಶಿವನು ನಾಶ ಮಾಡಿದ್ದು ಇಲ್ಲಿ ಎಂಬ ಐತಿಹಾಸ್ಯವಿದೆಯಂತೆ. ಇದು ಭೀಮಾಶಂಕರ ದೇವರು. ಇವಾಗ ನಾವು ರಾಮೇಶ್ವರ ಸ್ವಾಮಿ ತೋರಿಸ್ತಾ ಇದ್ದೀನಿ.
ಇದೇ ರಾಮೇಶ್ವರ. ಈ ವಿಶಾಲವಾದ ದೇವಸ್ಥಾನವು ರಾಮೇಶ್ವರ ಎಂಬ ದ್ವೀಪದಲ್ಲಿದೆ. ತಮಿಳುನಾಡು ರಾಜ್ಯದ ದಕ್ಷಿಣ ಭಾಗದ ಸಮುದ್ರ ತೀರದಲ್ಲಿ ರಾಮಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ರಾಮಾಯಣ ಹಾಗೂ ಈ ಕ್ಷೇತ್ರದ ನಡುವೆ ನಿಕಟ ಸಂಬಂಧವಿದೆ ಅಂತ ಹೇಳಲಾಗುತ್ತದೆ. ಇದು ರಾಮೇಶ್ವರ ಸ್ವಾಮಿ. ಇವಾಗ ನಾಗೇಶ್ವರ ಆ ದೇವ್ರನ್ನ ತೋರಿಸ್ತೀನಿ ನಾನು. ಇದು ನಾಗೇಶ್ವರ ಸ್ವಾಮಿ. ಇದು ನಾಗೇಶ್ವರ ದೇವಸ್ಥಾನವು ಗುಜರಾತ್ ರಾಜ್ಯದ ಸೌರಾಷ್ಟ್ರ ಕಡಲ ತೀರದ ದ್ವಾರಕೆಯಲ್ಲಿದೆ. ನಾಗೇಶ್ವರ ಮಹಾದೇವ ಜ್ಯೋತಿರ್ಲಿಂಗವು ಎಲ್ಲ ರೀತಿಯ ವಿಷಗಳಿಂದ ರಕ್ಷಣೆ ನೀಡುವ ಸಂಕೇತವಾಗಿದೆ ಅಂತೆ. ಇದು ಇದು ನಾಗೇಶ್ವರ. ಈಗ ನಾನು ವಿಶ್ವನಾಥ ಸ್ವಾಮಿ ತೋರಿಸ್ತಾ ಇದ್ದೀನಿ. ಇದು ಈ ಕ್ಷೇತ್ರವು ಉತ್ತರ ಪ್ರದೇಶದ ವಾರಾಣಸಿ ನಗರದಲ್ಲಿ ಗಂಗಾ ನದಿಯ ತೀರದಲ್ಲಿದೆ. ಪುರಾಣಗಳಲ್ಲಿ ಉದ ಉದಾಹರಿಸಿದಂತೆ ಇಲ್ಲಿಯೇ ಮೊದಲ ಜ್ಯೋತಿರ್ಲಿಂಗವು ಪ್ರಜ್ವಲಮಾನವಾದ ಪ್ರಕಾಶ ಸ್ತಂಭದ ರೂಪದಲ್ಲಿ ಭೂಮಿಯ ಪದರವನ್ನು ಸೀಳುತ್ತಾ ಸ್ವರ್ಗಾಭಿಮುಖವಾಯಿತೆಂದು ಹೇಳಲಾಗಿದೆ. ಅಂದರೆ ಜ್ಯೋತಿರ್ಲಿಂಗದಲ್ಲಿ ಇದೆ ಅಂತೆ ಫಸ್ಟ್ ಜ್ಯೋತಿರ್ಲಿಂಗ ವಿಶ್ವನಾಥ ಸ್ವಾಮಿ. ಇದು ವಾರಾಣಸಿಲಿರೋದು. ಇವಾಗ ತ್ರಯಂಬಕೇಶ್ವರ ಸ್ವಾಮಿ ನೋಡ್ತಾ ಇದ್ದೀರಾ, ಈ ಥರ ಇದೆ. ಈ ಕ್ಷೇತ್ರವು ನಾಸಿಕ್ ನಗರದ ಸಮೀಪದ ಬ್ರಹ್ಮಗಿರಿ ಬೆಟ್ಟದಲ್ಲಿರುವ ಗೋದಾವರಿ ನದಿಯ ಉಗಮ ಸ್ಥಾನದ ಬಳಿ ಇದೆ. ಗೌತಮ ಮುನಿ ಗಂಗೆ, ಬ್ರಹ್ಮ ಮತ್ತು ವಿಷ್ಣುವಿನ ಜೊತೆ ಪುರಾಣ ಕಥೆಗಳಲ್ಲಿ ತ್ರಯಂಬಕೇಶ್ವರನ ಉಲ್ಲೇಖವಾಗಿದೆಯಂತೆ. ಇದು ಇದು ನಾಸಿಕಲ್ಲಿರೋದು. ಇವಾಗ ಕೇದಾರನಾಥ ಸ್ವಾಮಿನ ತೋರಿಸ್ತಾ ಇದ್ದೀನಿ. ಇದು ಕೇದಾರನಾಥ ಸ್ವಾಮಿ. ಈ ಕ್ಷೇತ್ರವು ಉತ್ತರಾಂಚಲ ರಾಜ್ಯದಲ್ಲಿದೆ. ಹಿಮಾಲಯದ ಕೇದಾರ್ ಪರ್ವತದಲ್ಲಿ ಮಂದಾಕಿನಿ ನದಿಯ ಉಗಮವಾದ ಸಮೀಪದಲ್ಲಿದೆ. ವಿಷ್ಣು, ಪಾರ್ವತಿ ಮತ್ತು ಪಾಂಡವರ ಹಲವಾರು ಪುರಾಣ ಕಥೆಗಳು ಈ ಕ್ಷೇತ್ರದೊಡನೆ ಮಿಲಿತವಾಗಿದೆಯಂತೆ. ಇದು ಕೇದಾರನಾಥ. ಇವಾಗ ನಾನು ಗ್ರೀಶಾನೇಶ್ವರ ಸ್ವಾಮಿನ ತೋರಿಸ್ತಾ ಇದ್ದೀನಿ ನೋಡಿ. ಇದು ಗ್ರೀಶಾನೇಶ್ವರ ಸ್ವಾಮಿ ಅಂತೆ. ಇದು ಒಂದು ಪುರಾತನದ ಯಾತ್ರಾ ಸ್ಥಳವಾಗಿದ್ದು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿದೆ. ಪುರಾಣ ಕಥೆಯ ಪ್ರಕಾರ ಶಿವನು ತನ್ನ ಭಕ್ತೆ ಕುಸುಮಳ ಮೃತ ಮಗನಿಗಾಗಿ ಜೀವದಾನ ನೀಡಿದ್ದು ಇಲ್ಲಿ ಎಂಬ ಪ್ರತೀತಿ ಇದೆ. ಇದು ಗ್ರೀಶಾನೇಶ್ವರ. ಇದು ಇವಾಗ ನೀವು ನೋಡಿದ್ರಲ್ಲ, ಇದು ಹನ್ನೆರಡು ಜ್ಯೋತಿರ್ಲಿಂಗ. ಎಲ್ಲ ತುಂಬಾನೇ ಚೆನ್ನಾಗಿ ಇಲ್ಲಿ ಮೇಳ ಮಾಡಿದ್ದಾರೆ.
ಪ್ರಯಾಗ್ರಾಜದ್ದು ಇದು ತಂದಿದ್ದಾರೆ, ಅದನ್ನೆಲ್ಲ ಪ್ರಾರ್ಥನೆ ಮಾಡ್ತಾರೆ.
ನೋಡ್ತಾ ಇದ್ದೀರಾ, ತುಂಬಾನೇ ಚೆನ್ನಾಗಿತ್ತು.